ಸೋಷಿಯಲ್ ಮೀಡಿಯಲ್ಲಿ ನೀವು ಏನೇನು ಪೋಸ್ಟ್ ಹಾಕಿದ್ದೀರಿ, ಸ್ಟೇಟಸ್ ಹಾಕಿದ್ದೀರಿ, ಇದೆಲ್ಲರಿಗೂ ನೀವು ಉತ್ತರ ಕೊಡಬೇಕಾಗ್ತದೆ. ಪ್ರತಿಯೊಬ್ಬರಿಗೂ ನಾನು ಹೇಳಿಕೊಳ್ತೀನಿ, ಯಾವುದೇ ಒಂದು ಸಮುದಾಯದ ಬಗ್ಗೆ ಯಾರು ಬೇಕಾದ್ರೆ ನೀವು ಹೇಳಿ ಮಾತಾಡ್ತೀರಂದ್ರೆ ನಾನು 100% ಬಿಡಲ್ಲ, ಕೇಸ್ ಹಾಕ್ತೀವಿ. ನೀವು ಮುಂದುವರ್ಕೊಂಡು ಯಾವುದೇ ಕೆಲಸಕ್ಕೆ ಹೋಗೋದು ಮತ್ತು NOC ತಗೊಳ್ಳೋದು ತುಂಬ ಕಷ್ಟ ಆಗ್ತದೆ. ನಿಮ್ಮ ಪಾಸ್ಪೋರ್ಟ್ ತಗೊಳ್ಳೋದೊಂದು ಪ್ರತಿಯೊಂದಕ್ಕೂ ಸಮಸ್ಯೆ ಆಗ್ತದೆ. ದಯವಿಟ್ಟು ಯಾವುದೇ ಇದಕ್ಕೆ ಅವಕಾಶ ಕೊಡೋದು ಬೇಡ. ಯಾರು ಕೇಸ್ ಕೊಡ್ತಾರಂದ್ರೆ irrespective of community any complaints ಬರ್ತಂದ್ರೆ ನಾವೇ ತಗೊಳ್ತೀವಿ. ಸುಮೋಟೋನಲ್ಲಿ ನಾನೇ ತಗೊಳ್ಳೋದಕ್ಕೆ ರೆಡಿ ಇದ್ದೀನಿ. ಇನ್ನೊಬ್ಬರು ಬಂದು ಕೊಡೋದಕ್ಕೆಲ್ಲ ನಾನು ಕಾಯಲ್ಲ. ಈ ಪೀಸ್ ಕಮಿಟಿ ಮೀಟಿಂಗ್ ಮುಗಿದಾದ್ಮೇಲೆ ನೀವು ಏನೇನು ಮಾತಾಡಿದರೆ ಅದಕ್ಕೂ ಕೂಡ ಉತ್ತರ ಕೊಡಬೇಕಾಗುತ್ತದೆ. ನೀವು ಈಗ ಮಾತಾಡಿಬಿಟ್ಟು ಏನೋ ಒಂದು ಹೋಗಿ ಬಿಡ್ತಂದ್ರೆ ಇಲ್ಲ, 100% ಕೇಸ್ ನಾವು ಬುಕ್ ಮಾಡ್ತೀವಿ.
ಜುಡಿಷಿಯಲ್ ಕಸ್ಟಡಿ.
ಮಾಡ್ತೀವಿ. ಈ ಸಮಸ್ಯೆ ಬರಬಾರ್ದಂದ್ರೆ ನಾವು ಹಾಕೋದಕ್ಕೆ ನಮಗೆ ಇಷ್ಟ ಇಲ್ಲ, ಬಟ್ ಕಾನೂನು ಸುವ್ಯವಸ್ಥೆ ಕಾಪಾಡಬೇಕಂದ್ರೆ ಉದ್ದೇಶದಿಂದ ಮಾಡಿದ್ದೀವಿ. ಎರಡು ಕಮ್ಯುನಿಟಿ ಲೀಡರ್ಸ್ ಅವರು ಕೂಡ ಈಗ ಬಂದ್ಬಿಟ್ಟು ಆಯ್ತು ಸರ್, ಇದು ಒಂದು ಕಡಿಮೆ ಮಾಡಿ ಅಂದರೆ ಹೇಳೋ ಸಂದರ್ಭಗಳಲ್ಲಿ ನಾವು ಜುರಿಸ್ಟಿಕ್ ಏರಿಯಾ 5 ಕಿಲೋಮೀಟರ್ ಇರೋದನ್ನು ಕಡಿಮೆ ಮಾಡಿ ದೇವಸ್ಥಾನ ಸುತ್ತಮುತ್ತ ಮಾಡೋಣ ಅಂದ್ರೆ ಈಗ ನಾವು ಯೋಚನೆ ಮಾಡ್ತಾ ಇದ್ದೀವಿ. ಈ ಶಾಂತಿ ಇರೋ ಸಂದರ್ಭಗಳಲ್ಲಿ ನಾವು ಕಡಿಮೆ ಮಾಡೋದಕ್ಕೆ ಯೋಚನೆ ಮಾಡ್ತಾ ಇದ್ದೀವಿ. ಬೇಗ ಇದು ನಾವು ಬೇಗನೆ within 1 or 2 days will discuss about it. ಮಾತಾಡಿಬಿಟ್ಟು ದೇವಸ್ಥಾನ ಸುತ್ತಮುತ್ತ ನಮಗೆ ಸಮಸ್ಯೆ ಆಗಬಾರ್ದು ಅಂದ್ರೆ ಅದು ಪೂರ್ತಿ ವಿಲೇಜ್ ಹಾಕೋದ್ರಿಂದ ಇದನ್ನ ಈಗ ಸ್ವಲ್ಪ ಕಮ್ಮಿ ಮಾಡೋಣ ಅಂತ ಯೋಚನೆ ಮಾಡ್ತೀವಿ.
ಮಾಡಬೇಕು. ಪ್ರೆಸೆಂಟ್ ನಾವು ಅಲ್ಲಿಂದಲೇ ಬಂದ್ವಿ, ಆದರೆ ಒಂದು ತಿಥಿ ಒಂದು
ಇಲ್ಲ, ಸರಿ ಇದೆ. ಕೆಲಸ ಎಲ್ಲ ತಾಳ್ಮೆಯಿಂದ ಇರಬೇಕಂದ್ರೆ ರಿಕ್ವೆಸ್ಟ್ ಮಾಡ್ಕೊಳ್ತೀವಿ. ಶಾಂತಿ ಸಭೆಯಲ್ಲಿ ಅವರೇ ಒಂದು ಸಮುದಾಯ ಅವರೇ ಸರಿಪಡಿಸ್ಕೊಳ್ಳೋದು ಒಂದು ಅವಕಾಶ. ನಮ್ಮದು ಕಾಯಿಲೆ ಬರುವಾಗ ನಮ್ಮ ಬಾಡಿನೇ ಸರಿಪಡಿಸ್ಕೊಳ್ತದಲ್ಲ, ಅದೇ ರೀತಿಯಲ್ಲಿ ಸರಿಪಡಿಸ್ಕೊಳ್ಬೇಕಾಗುತ್ತದೆ. ಆಂಟಿಬಯೋಟಿಕ್ ಕೊಡುವುದು ಯಾವಾಗಲೂ ಸರಿ ಇಲ್ಲ.
ಬಟ್ ಸಭೆ ಸಮಾರಂಭಕ್ಕೆ ನಿರ್ಬಂಧ ಏನಿಲ್ಲ ಅಲ್ಲ ಸರ್, ಮಾಡ್ಬೋದು.
ಅಂತಾಗೆಲ್ಲ 144 ಅಂದರೆ ಆದಮೇಲೆ ಅದು it is applicable.
144 ಇದ್ದರೆ ಮಾಡ್ಬೋದು.
ಸಭೆ ಸಮಾರಂಭ ಹೆಸರಿನಲ್ಲಿ ಬೇರೆ ಯಾವುದು ಬಂದ್ಬಿಡ್ತಾರೆ ಅಂದರೆ ಒಂದು ಮದುವೆ ಎಂಗೇಜ್ಮೆಂಟ್ ಪ್ರೋಗ್ರಾಮ್ ಯಾವುದೋ ಒಂದು ಮಾಡ್ತಾ ಇದ್ವಿ, ಗೆಟ್ ಟುಗೆದರ್ ಮಾಡ್ತೀವಿ ಅಂತ ಹೇಳಿಬಿಟ್ಟು ಯಾವುದೋ ಒಂದು ಎರಡು ಕಮ್ಯುನಿಟಿ ಸೇರಿ ಬಿಡ್ತಾರೆ ಅಂದರೆ ಅದು ಸಮಸ್ಯೆ ಆಗ್ತದೆ. ಸೊ ಅದಕ್ಕೆ ಯಾವುದಕ್ಕೂ ಅವಕಾಶ ಇಲ್ಲ. ನಾವು ಕಡಿಮೆ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ. ರಿಕ್ವೆಸ್ಟ್ ಬರೋ ಗ್ರಾಮಸ್ಥರಿಂದ ರಿಕ್ವೆಸ್ಟ್ ಬರುವ ಸಂದರ್ಭದಲ್ಲಿ ನಾವು ಯಾವುದಾಗಲ್ಲ, ನಾವು ಸಿಚುವೇಶನ್ ನೋಡಿಕೊಂಡು ನಾವು ರಿಕ್ವೆಸ್ಟ್ ಮಾಡ್ತೀವಿ. IPC 144 ಮತ್ತು BNS 163 ಪ್ರಕಾರ 5 ಜನಕ್ಕಿಂತ ಸೇರಬಾರ್ದಂದ್ರೆ ನಿಷೇಧ ಹಾಕಿರುವುದು ನಾವು ಮುಂದುವರ್ಕೊಂಡು 6ನೇ ತಾರೀಕು ಬರ ನಾವು ಮುಂದುವರ್ಕೊಂಡು ಹೋಗಿದ್ವಿ. ಮೃತ್ಯುಂಜಯ ದೇವಸ್ಥಾನ ಸುತ್ತಮುತ್ತ 5 ಕಿಲೋಮೀಟರ್ಗೆ ಇದು ಮಾಡಿದ್ವಿ. ಮತ್ತು ಪ್ರೊಟೆಸ್ಟ್ ಇಂತಹ ಸಂದರ್ಭ ಒಂದು ವೇಳೆ ಬರುವ ರೀತಿಯಲ್ಲಿ ಇಡೀ ಜಿಲ್ಲೆಗೂ ಕೂಡ ನಾವು ರಿಕ್ವೆಸ್ಟ್ ಮಾಡಬೇಕಾಗುತ್ತದೆ. ಈಗ ಪೀಸ್ಫುಲ್ ಆಗಿರುವುದು ಇದು ಮುಂದುವರ್ಕೊಂಡು ಈ ಪೀಸ್ ಕಮಿಟಿ ಮೀಟಿಂಗನ್ನು ಮುಂದುವರಿಯಬೇಕಂದ್ರೆ ಎಲ್ಲರಿಗೂ ನಾನು ಹೇಳ್ಕೊಳ್ತೀನಿ. ಅದೇ ರೀತಿಯಲ್ಲಿ ಒಂದು ವೇಳೆ ಈಗ ನೀವು ಬರೆದಿರುತ್ತೆ ಅಂದ್ರೆ ಪೀಸ್ ಕಮಿಟಿ ಮೀಟಿಂಗ್ ನಮಗೆ ಯಾವುದೇ ಸಮಸ್ಯೆ ಆಗಬಾರದು, ಯಾವುದೇ ಒಂದು ಕ್ರಿಮಿನಲ್ ಮಾಡಿರೋದಕ್ಕೆ ಈ ಕಮಿಟಿ ಸಮಸ್ಯೆ ಆಗಬಾರದು ಅಂದ್ರೆ ನಾವು ಇದು ಬರ ಕೇಸ್ ಮಾಡೋದಕ್ಕೂ ಸ್ವಲ್ಪ ನಾವು ತಡೆ ಮಾಡ್ತಾ ಇದ್ದೀವಿ. ನೀವು ಲೈನ್ ಕ್ರಾಸ್ ಮಾಡುವಾಗ ಈಗಲೂ ನಾವು ಬಿಡೋದಿಲ್ಲ. ಪೀಸ್ ಕಮಿಟಿ ಮೀಟಿಂಗ್ ಮುಗಿದಾದ್ಮೇಲೆ ಒಂದು ವೇಳೆ ಇಂಥದ್ದು ಯಾವುದೋ ನಮ್ಮ ಗಮನಕ್ಕೆ ಬರ್ತಂದ್ರೆ ಆದ್ಮೇಲೆ ಕೂಡ ನಾವು ಕೇಸನ್ನು ತಗೊಳ್ತೀವಿ.
ಸೋಷಿಯಲ್ ಮೀಡಿಯಾದಲ್ಲಿ ನೀವು ಏನೇನು ಪೋಸ್ಟ್ ಹಾಕಿದ್ದೀರಿ, ಸ್ಟೇಟಸ್ ಹಾಕಿದ್ದೀರಿ, ಇದೆಲ್ಲರಿಗೂ ನೀವು ಉತ್ತರವು ಕೊಡಬೇಕಾಗ್ತದೆ. ಪ್ರತಿಯೊಬ್ಬರಿಗೂ ನಾನು ಹೇಳಿಕೊಳ್ತೀನಿ, ಯಾವುದೇ ಒಂದು ಸಮುದಾಯದ ಬಗ್ಗೆ ಯಾರು ಬೇಕಾದ್ರೆ ನೀವು ಇರಿ, ಮಾತಾಡ್ತೀರಂದ್ರೆ ನಾನು 100% ಬಿಡಲ್ಲ, ಕೇಸ್ ಹಾಕ್ತೀವಿ. ನೀವು ಮುಂದುವರ್ಕೊಂಡು ಯಾವುದೇ ಕೆಲಸಕ್ಕೆ ಹೋಗೋದು ಮತ್ತು NOC ತಗೊಳ್ಳೋದು ತುಂಬ ಕಷ್ಟ ಆಗ್ತದೆ. ನಿಮ್ಮ ಪಾಸ್ಪೋರ್ಟ್ ತಗೊಳ್ಳೋದು ಎಂದು ಪ್ರತಿಯೊಂದಕ್ಕೂ ಸಮಸ್ಯೆ ಆಗ್ತದೆ. ದಯವಿಟ್ಟು ಯಾವುದೇ ಇದಕ್ಕೆ ಅವಕಾಶ ಕೊಡೋದು ಬೇಡ. ಯಾರು ಕೇಸ್ ಕೊಡ್ತಾರಂದ್ರೆ irrespective of community, any complaints ಬರ್ತಂದ್ರೆ ನಾವೇ ತಗೊಳ್ತೀವಿ. ಸೋಮೋಟೋನಲ್ಲಿ ನಾನೇ ತಗೊಳ್ಳೋದಕ್ಕೆ ರೆಡಿ ಇದ್ದೀನಿ. ಇನ್ನೊಬ್ಬರು ಬಂದು ಕೊಡೋದಕ್ಕೆಲ್ಲ ನಾನು ಕಾಯಲ್ಲ. ಈ ಪೀಸ್ ಕಮಿಟಿ ಮೀಟಿಂಗ್ ಮುಗಿದಾದ್ಮೇಲೆ ನೀವು ಏನೇನು ಮಾತಾಡಿದರೆ ಅದಕ್ಕೂ ಕೂಡ ಉತ್ತರ ಕೊಡಬೇಕಾಗುತ್ತದೆ. ನೀವು ಈಗ ಮಾತಾಡಿಬಿಟ್ಟು ಏನೋ ಒಂದು ಹೋಗಿಬಿಡ್ತಂದ್ರೆ ಇಲ್ಲ, 100% ಕೇಸ್ ನಾವು ಬುಕ್ ಮಾಡ್ತೀವಿ.
Judicial custody.
Sir, ಈಗ ಇವರು ಬಂದಂಥ ವಿಷಯ ನಮಗೆ ಒಂದು ಸಣ್ಣ ತಿಳುವಳಿಕೆ.
ಈಗ ಕೆಲವೊಂದು ಅವಾಚ್ಯ ಶಬ್ದಗಳು ಮತ್ತು ಒಂದು ಕಮ್ಯುನಿಟಿ ವಿರುದ್ಧ ಒಬ್ಬರು ಮಾತಾಡಿದ್ದಾರೆ ಅಂದ್ರೆ ಬಂದು ಇನ್ನೊಂದು ಕಮ್ಯುನಿಟಿಯವರು ಬಂದಿದ್ದಾರೆ. ಅದ್ರ ಬಗ್ಗೆ ಈಗ ಮಾತಾಡೋದು ಸರಿ ಇಲ್ಲ ಅಂತ ಅನಿಸ್ತದೆ. ಬಂದು ಕ್ರಮ ತಗೊಳ್ಳಿ ಅಂದ್ರೆ ಹೇಳಿದ್ದಾರೆ. ಈ ಪೀಸ್ ಕಮಿಟಿ ಮೀಟಿಂಗ್ ಯಾವುದೇ ಸಂದರ್ಭದಲ್ಲಿ ಕೂಡ, ಈಗ ಪೀಸ್ ಕಮಿಟಿ ಮೀಟಿಂಗಲ್ಲಿ ನಾವು ಅಶ್ಯೂರೆನ್ಸ್ ಕೊಟ್ಟಿದ್ದೀವಿ. ದೇವಸ್ಥಾನ ವಿರುದ್ಧ ಅಲ್ಲಿ 4 ಕೋಟಿ ಖರ್ಚು ಮಾಡಿ ಒಂದು ದೇವಸ್ಥಾನದಲ್ಲಿ ಕಟ್ಟಿದ್ದಾರೆ. ಈಗ ಕೇಸ್ ಮಾಡೋದು ಸರಿ ಇಲ್ಲ ಅಂದರೆ ಹೇಳಿ ಕೆಲವೊಂದು ಗೊಂದಲಗಳು ಆಗಿರ್ತದೆ. ಒಂದು ಅದು ಪೀಸ್ಫುಲ್ ಆಗಿ ಸಾರ್ಟ್ ಔಟ್ ಮಾಡೋದು ಕಮ್ಯುನಿಟಿ ಲೀಡರ್ಸ್ಗೆ ಒಂದು ಅವಕಾಶ ಕೊಡ್ತಾ ಇದ್ದೀವಿ. ಎರಡು ಕಮ್ಯುನಿಟಿಯವರೆಗೂ ಅವಕಾಶ ಕೊಡ್ತಾ ಇದ್ದೀವಿ. ಈಗ ಕೇಸ್ ಮಾಡೋ ಸಂದರ್ಭದಲ್ಲಿ ಈ ಪೀಸ್ ಮೀಟಿಂಗ್ಗೆ ಬೆಲೆ ಇಲ್ಲದೆ ಹೋಗಿಬಿಡ್ತದೆ. ಒಂದು ಸಣ್ಣ ಕೇಸ್ ಹಾಕ್ತೀವಿ ಅಂದ್ರೂ ಅದು ಸ್ಟಿಗ್ಮಾ, ಸೋಷಿಯಲ್ ಸ್ಟಿಗ್ಮಾ ನಮ್ಮ ಸಮುದಾಯದಲ್ಲಿ ಇದೆ. ಅದರಿಂದ ಸ್ವಲ್ಪ ನಾವು ತಾಳ್ಮೆಯಿಂದ ಇರೋಕ್ಕೆ ಹೇಳ್ತಾ ಇದ್ದೀವಿ. ಮುಂದಿನ ದಿವಸಗಳಲ್ಲಿ ಇದು ಸಾರ್ಟ್ ಔಟ್ ಆಗಿಲ್ಲ ಅಂದರೆ ಹಳೆ ವಿಚಾರಗಳು ಕೂಡ ಬೇಕಾದರೆ ದೊಡ್ಡದಾಗಬಾರ್ದು. FIR ಕೊಡ್ತಾರೆ ಅಂದರೆ ನಾವು ಮುಲಾಜಿಲ್ಲದೆ ನಾವು FIR ಮಾಡ್ತೀವಿ.
ಎರಡು ಕಮ್ಯುನಿಟಿಯ ಸೀನಿಯರ್ಸ್ಗಳನ್ನು ಕರೆದು ಕೂತು ಮಾತಾಡಿಸುವಂಥ ಪ್ರಯತ್ನ ಆಗುತ್ತೆ ಸರ್?
ಇಲ್ಲ, ನಾವು ಆಲ್ರೆಡಿ ಪೀಸ್ ಕಮಿಟಿ ಮೀಟಿಂಗಲ್ಲಿ ಎರಡು ಕಮ್ಯುನಿಟಿ ಅವರಿಗೂ ಮಾತಾಡಿದ್ವಿ. ಈಗ personally we are talking to both the community leaders. ಎರಡು ಕಮ್ಯುನಿಟಿ ಲೀಡರ್ಸ್ ಜೊತೆ ಮಾತಾಡಿಬಿಟ್ಟು, ಯಾರು ನೀವು ಯಾವುದು ಕಮ್ಯುನಿಟಿಲಿಂದ ಯಾರು ಸಪೋರ್ಟ್ ಮಾಡೋದು ಬೇಡ, ಇಂಥದ್ದು ಯಾವುದೇ ಒಂದು ಸೋಷಿಯಲ್ ಮೀಡಿಯಾನಲ್ಲಿ ಜಾಲತಾಣಗಳಲ್ಲಿ ಬಿಡುವ ಸಂದರ್ಭಗಳಲ್ಲಿ ಅವರು ಪರ್ಸನಲ್ ಆಗಿ ನಾವು ಕೇಸ್ ಬುಕ್ ಮಾಡಿರ್ತೀವಿ, ಅದಕ್ಕೆ ಕಮ್ಯುನಿಟಿಯಿಂದ ಸಪೋರ್ಟ್ ಮಾಡಬಾರ್ದು ಅಂತ ಹೇಳಿದ್ವಿ. ಎರಡು ಕಮ್ಯುನಿಟಿ ಲೀಡರ್ಸು ಒಪ್ಕೊಂಡಿದ್ದಾರೆ. ನಾವು ಇಂಥ ವಿಚಾರಕ್ಕೆ ಸಪೋರ್ಟ್ ಮಾಡಲ್ಲ ಸರ್, ನೀವು ಕೇಸ್ ಮಾಡಿ ಅಂದರೆ ಈಗ ಒಪ್ಕೊಂಡಿದ್ದಾರೆ.
Okay sir.